ಸೇವೆಯೇ ರೋಟರಿಯ ಪ್ರಮುಖ ಧ್ಯೇಯ. ದಾಂಡೇಲಿಯಲ್ಲಿ ರೋಟರಿ ಜಿಲ್ಲಾ ಪ್ರಾಂತಪಾಲರಾದ ಅರುಣ್ ಭಂಡಾರಿ ಹೇಳಿಕೆ. ಸೇವೆಯನ್ನೇ ಪ್ರಮುಖ ಗುರಿಯನ್ನಾಗಿಸಿಕೊಂಡು ವಿಶ್ವದಾದ್ಯಂತ ತನ್ನದೇ ಆದ ಸಮಾಜಮುಖಿ ಕಾರ್ಯಚಟುವಟಿಕೆಗಳಿಂದ ರೋಟರಿ ಸಂಸ್ಥೆ ಗಮನ ಸೆಳೆಯುತ್ತಿದೆ ಎಂದು ರೋಟರಿ ಜಿಲ್ಲಾ ಪ್ರಾಂತಪಾಲರಾದ ಅರುಣ್ ಭಂಡಾರಿಯವರು ಹೇಳಿದರು. ಅವರು ಇಂದು ಮಂಗಳವಾರ ಮಧ್ಯಾಹ್ನ 12:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ರೋಟರಿ 3170 ಜಿಲ್ಲೆಯು ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯವನ್ನು ಒಳಗೊಂಡು ಕಾರ್ಯನಿರ್ವಹಿಸುತ್ತಿದೆ. ಈ ಸಾಲಿನಲ್ಲಿ ವಿಶೇಷವಾಗಿ ಕುಡಿಯುವ ನೀರಿನ ತೊಂದರೆ ಇರುವಂತಹ ಪ್ರದೇಶಗಳಲ್ಲಿ ಚೆಕ್ ಡ್ಯಾಂ ನಿರ್ಮಾಣದ ಗುರಿಯನ್ನು ಇಟ್ಟುಕೊಳ್ಳಲಾಗಿದೆ. ಮಹಿಳೆಯರನ್ನು ಆರ್ಥಿಕ ಸ್ವಾವಲಂಬಿಗಳನ್ನಾಗಿಸುವ ಉದ್ದೇಶದಡಿ ಉಚಿತ ಹೊಲಿಗೆ ಯಂತ್ರ ವಿತರಣೆ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಹೆಣ್ಣು ಮಕ್ಕಳ ಶೈಕ್ಷಣಿಕ ಉತ್ತೇಜನಕ್ಕಾಗಿ 1000 ವಿದ್ಯಾರ್ಥಿನಿಯರಿಗೆ ಉಚಿತ ಸೈಕಲ್ ವಿತರಣೆ ಮಾಡುವ ಉದ್ದೇಶವನ್ನು ಹೊಂದಲಾಗಿದೆ. ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಆಯೋಜಿಸಲು ತೀರ್ಮಾನಿಸಲಾಗಿದೆ. ಶೈಕ್ಷಣಿಕ ಕ್ಷೇತ್ರದ ಬಲವರ್ಧನೆಗೆ ಹಲವಾರು ಕಾರ್ಯಚಟುವಟಿಕೆಗಳನ್ನು ರೋಟರಿ ಕ್ಲಬ್ ಮೂಲಕ ಹಮ್ಮಿಕೊಳ್ಳಲಾಗುವುದು. ಶಿಕ್ಷಣ ಕ್ಷೇತ್ರದ ಬಲವರ್ಧನೆಗಾಗಿ ವಿವಿಧ ಶಾಲೆಗಳಿಗೆ ಬೆಂಚು, ಡೆಸ್ಕ್ಗಳ ವಿತರಣೆಗೂ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು. ಶಾಲೆಗಳಿಗೆ ಕಂಪ್ಯೂಟರ್ಗಳನ್ನು ವಿತರಿಸುವ ಕಾರ್ಯವನ್ನು ಮಾಡಲು ರೋಟರಿ ಸಂಸ್ಥೆ ಮುಂದಾಗಿದೆ ಎಂದ ಅವರು, ದಾಂಡೇಲಿಯ ರೋಟರಿ ಕ್ಲಬ್ ವಿಶಿಷ್ಟ ಹಾಗೂ ವಿನೂತನ ರೀತಿಯಲ್ಲಿ ಸಮಾಜಮುಖಿ ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮಾದರಿ ರೋಟರಿ ಕ್ಲಬ್ ಆಗಿ ಶ್ಲಾಘನೆಗೆ ಪಾತ್ರವಾಗಿದೆ ಎಂದರು. ರೋಟರಿ ಸಹಾಯಕ ಪ್ರಾಂತಪಾಲರಾದ ಡಾಕ್ಟರ್ ಸಮೀರ್ ಕುಮಾರ್ ನಾಯಕ್ ಅವರು ಅಶುತೋಷ್ ಕುಮಾರ್ ರಾಯ್ ಅವರ ನೇತೃತ್ವದಲ್ಲಿ ದಾಂಡೇಲಿಯ ರೋಟರಿ ಕ್ಲಬ್ ನಿರೀಕ್ಷೆಗೂ ಮೀರಿ ಅತ್ಯಂತ ಬದ್ಧತೆ ಹಾಗೂ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಸಮಾಜಕ್ಕೆ ಅವಶ್ಯ ಹಾಗೂ ಅಗತ್ಯ ಇರುವ ಕಾರ್ಯಚಟುವಟಿಕೆಗಳನ್ನು ದಾಂಡೇಲಿಯ ರೋಟರಿ ಕ್ಲಬ್ ಹಮ್ಮಿಕೊಳ್ಳುತ್ತಾ ಬಂದಿರುವುದು ಇಲ್ಲಿಯ ರೋಟರಿ ಕ್ಲಬ್ಬಿನ ಸೇವಾ ಬದ್ಧತೆಗೆ ಸಾಕ್ಷಿಯಾಗಿದೆ ಎಂದರು. ಮುಂದಿನ ದಿನಗಳಲ್ಲಿಯೂ ದಾಂಡೇಲಿಯ ರೋಟರಿ ಕ್ಲಬ್ ಇನ್ನಷ್ಟು ಮತ್ತಷ್ಟು ಜನಮುಖಿ ಹಾಗೂ ಸಮಾಜಮುಖಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವಂತಾಗಲಿ ಎಂದರು. ದಾಂಡೇಲಿಯ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅವರು ನಮ್ಮ ರೋಟರಿ ಕ್ಲಬ್ಬಿನ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳಿಗೆ ಸದಾ ಮಾರ್ಗದರ್ಶನ, ಬೆಂಬಲ, ಪ್ರೋತ್ಸಾಹವನ್ನು ನೀಡುವ ಮೂಲಕ ನಮ್ಮ ಕ್ಲಬ್ಬಿಗೆ ಶಕ್ತಿಯನ್ನು ತುಂಬುತ್ತಿರುವ ರೋಟರಿ ಪ್ರಾಂತಪಾಲರು ಹಾಗೂ ಸಹಾಯಕ ಪ್ರಾಂತಪಾಲರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿಯ ರೋಟರಿ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಮಿಥುನ್ ನಾಯಕ್, ಖಜಾಂಚಿ ಲಿಯೋ ಪಿಂಟೋ ಉಪಸ್ಥಿತರಿದ್ದರು.
I am Rotarian Arun Daniel Bhandare, District Governor of District 3170. My territory is entire Goa, Northern Karnataka and Western Maharashtra.
हमारे पूरे इंडिया में 40 डिस्ट्रिक्ट है जो रोटरी इंटरनेशनल का काम देखते हैं। आप लोगों को ये बताते हुए खुशी होती है कि Rotary International is the one of the largest NGO in the world who is working for the betterment of the society. The polio eradication program was carried by only Rotary International. All the money spent on this project is done by Rotary International. Now we are focusing on the literacy, that is teach vertical. We are focusing on that. Or as a district governor, I have given this year theme, that is let us create a legacy. So in that, I have given my team, President, Secretary, and all the district secretary, assistant governor, that we have to work under these thrust areas. We are planning to have a water check dams because in many of the towns there is scarcity of the water. So we are focusing on the water check dams, and near Kolhapur, in so many small villages, we are constructing these water check dams also. We are focusing on the solar energy. We are working on the cancer awareness program and prevention of the cancer also. So almost in our district there are three mobile screening, cancer screening mobile vans are there. They are moving all around the district. If in Dandeli you people want to have such type of camp, so we can send that vans to here also. Just you have to pay only diesel tax and you have to take care of the doctors. Rest everything is free on behalf of the district 3170. Nowadays we have to work on the drug addiction. So I have focused as my focus area that we are organizing many awareness camps and even lectures in the schools and colleges to get this our future of this nation to come away from these drugs. We are also working on the avoidable blindness, where our clubs are doing fantastic work. They are carrying out many eye surgery camps. And basically, this year is my focus is on women empowerment. So my thinking is that if one any girl child educates, and the whole family will be educated. So I am focusing on the woman empowerment. For that, we are distributing sewing machine also. We are providing 1,000 bicycles to the girl child also, and even Udan 7000 concept I have brought this year so that we can come to know the liking of the student where they can explore in their career guidance. We are focusing on the RYLAs also. This time we are hosting first time in our district international RYLA, that is Youth Rotary Youth Leadership Program that we are conducting it in Goa also.
And MHM, menstrual hygiene program that we are focusing on that also. So we are going to provide benches, bicycles, computers to the schools also, so that our students will get benefit of it and they will flourish in their life. Regarding the Rotary activities, all the clubs in my district 3 7, they are doing fantastic work. I am very much happy for this. And even today I have visited the Dandeli club. They have maintained all the records up to the mark. They have done extraordinary work up till now, and hope in coming 6.5 months also they will do the best work for our community. And I would like to congratulate President Ashutosh Rai, Secretary Mithun, Treasurer Pinto, and all the senior members of this Dandeli clubs. Dandeli club is very close to my heart, and definitely together we will create a legacy in 25-26. Thank you.
Doctor Sameer Nayak, Assistant Governor. ಈ ವರ್ಷ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಅವರಾದ ರೋಟೇರಿಯನ್ ಅರುಣ್ ಡೇನಿಯಲ್ ಭಂಡಾರಿ ಅವರು ನಮ್ಮ ದಾಂಡೇಲಿ ಕ್ಲಬ್ಗೆ ತಮ್ಮ ಅಫಿಷಿಯಲ್ ವಿಸಿಟ್ ಮೇಲೆ ಬಂದಿದ್ದಾರೆ. ಅವರು ದಾಂಡೇಲಿ ರೋಟರಿ ಕ್ಲಬ್ನ 68 ವರ್ಷದ ಇತಿಹಾಸ ಇರುವಂತಹ ಈ ಕ್ಲಬ್ಗೆ ಬಂದು ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಈ ವರ್ಷ ಕ್ಲಬ್ ರೋಟೇರಿಯನ್ ಅಶುತೋಷ್ ಅವರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವುದನ್ನು ಕಂಡು ಅವರು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಈ ವರ್ಷ ರೋಟೇರಿಯನ್ ಅರುಣ್ ಭಂಡಾರಿಜಿ ಅವರು ಅವಶ್ಯಕತೆ ಇರುವಂತ ನೀರಿನ, ಕುಡಿಯುವ ನೀರಿನ ತೊಂದರೆ ಇರುವಂತ ಏರಿಯಾಗಳಲ್ಲಿ ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡುವುದು, ಮಹಿಳೆಯರ ಸಬಲೀಕರಣಕ್ಕಾಗಿ ಅವರಿಗೆ ಉದ್ಯೋಗದ ದೃಷ್ಟಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದು, ಮತ್ತೆ ಶಾಲೆಯಲ್ಲಿ ಕಲಿಯುವ ಹೆಣ್ಣು ಮಕ್ಕಳಿಗೆ ಬೈಸಿಕಲ್ಗಳ ವಿತರಣೆಯನ್ನು, ಡೆಸ್ಕ್ ಮತ್ತು ಬೆಂಚುಗಳ ವಿತರಣೆಯನ್ನು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಹೇಳಿರುವಂತೆ ದಾಂಡೇಲಿ ರೋಟರಿ ಕ್ಲಬ್ ಈ ಎಲ್ಲ ಕಾರ್ಯಕ್ರಮಗಳನ್ನ ಸದ್ಬಳಕೆ ಮಾಡಿಕೊಳ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ವರ್ಷ ಪೋಲಿಯೋಗೆ ಕೂಡ ದಾಂಡೇಲಿ ರೋಟರಿ ಕ್ಲಬ್ ಅತ್ಯಂತ ಹೆಚ್ಚಿನ ಧನ ಸಹಾಯ ಮಾಡಿದೆ. ಇನ್ನು ಮುಂದೆ ಕೂಡ ದಾಂಡೇಲಿ ರೋಟರಿ ಕ್ಲಬ್ ಅತ್ಯುತ್ತಮ ಕಾರ್ಯನಿರ್ವಹಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.